ಏನು ಮುಂದೆ ಹಿಂಗೆ ಇನ್ನು ಮುಂದೆ ಏನಾರ ಅವರು ಮತ್ತೆ ಇದೇ ಥರ ಮಾತಾಡಿದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡಿ ಕಲ್ಲಿಗೆ ಹೊಡ್ತ ತಿಂತಾರೆ ಬಿ ಪಿ ಹರೀಶ್ ಅವರು. ಆ ಥರ ಒಂದು ಪರಿಸ್ಥಿತಿ ಮಾಡ್ಕೊಳ್ಳೋದು ಬೇಡ. ಮುಂದೆ ಸಮಾಧಾನ ಶಾಂತಿಯಿಂದ ಇದ್ದು ಮಿನಿಸ್ಟರ್ ಆಗಲಿ, ಈ ಮಿನಿಸ್ಟರ್ ಆಗಲಿ, ಇನ್ನೊಬ್ಬ ಮಿನಿಸ್ಟರ್ ಆಗಲಿ ಹೋಗಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡಿ ಅಭಿವೃದ್ಧಿ ಮಾಡೋದು ಕಲಿಬೇಕು. ಅದು ಬಿಟ್ಟು ಹದಿನೈದು ಇಪ್ಪತ್ತು ಇಸ್ಕೊಂಡ್ರು ಕೂಡ ಬಿ ಪಿ ಅನ್ನೋದು, ಬಿ ಪಿ ಹರೀಶ್ ಅನ್ನೋದು ಬಿ ಪಿ ಬಹಳ ರೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಏನು ಇವತ್ತು ಮೊನ್ನೆ ಕೂಡ ತಾಲೂಕು ಹರಿಹರ ತಾಲೂಕು ಅಭಿವೃದ್ಧಿ ಬಿಟ್ಟು ಅದು ಬಿಟ್ಟು ಇಲ್ಲಿ ಕಾಲೇಜಿ ಕೆರೆಗೆ ಬಂದು ಸುಮ್ಮನೆ ದಾಳಿ ಮಾಡಿ ಮಿನಿಸ್ಟರ್ ವಿರೋಧ ಮಾಡ್ಬೋದಾಗಿತ್ತು. ಹರೀಶ ಹರಿಹರದಿಂದ ಹರಿಹರ ಶಾಸಕರಾಗಿ ಇಲ್ಲಿ ಬಂದು ಮಣ್ಣು ತುಂಬ್ತೀರಿ, ಅಕ್ರಮ ಮಣ್ಣು ತುಂಬ್ತೀರಿ ಅಂತಂದೇಳಿ ಮಿನಿಸ್ಟ್ರಿಗೆ ಕಳ್ಳ ಕಳ್ಳತನ ಮಾಡ್ತಾರೆ ಅಂತಂದು ಅಂದ ಒಂದು ಏಕವಚನ ಶಬ್ದದಿಂದ ಮಾತಾಡಿದ್ದಾರೆ. ಅದು ಅವರೊಬ್ಬ ಶಾಸಕರಾಗಿ ಸೀನಿಯರ್ ಎರಡನೇ ಬಾರಿಗೆ ಗೆದ್ದು ಶಾಸಕರಾಗಿ ಹಿಂಗ ಒಬ್ಬ ಸಚಿವರು ಈ ತರ ಮಾತಾಡೋದು ಅದು ಶುದ್ಧ ತಪ್ಪು. ಅದಾಗೆ ರೈತರಿಗೆ ಅವ್ರು ಏನು ರೈತರು ಅಂತಾರೆ, ನಮಗೆ ಇಲ್ಲಿ ದನ ಕರಿಗೆ ಬೇಸಿಗೆ ನೀರು ಕುಡಿಯಕ್ ಬೇಕು. ಮುಖಂಡಾಗಿ ಈ ಬಿಜೆಪಿ ಧೋರಣಿನ ಆ ಥರನ ಬರೀ ಬೈಯೋದು, ಗುಂಡಾಗಿರಿ, ದಾದಾಗಿರಿ ಅವ್ರದ್ದು ಆ ಥರ ಒಂದು ಶಬ್ದದಿಂದ ಮಾತಾಡ್ತಾ ಇದ್ದಾರೆ. ಮತ್ತೆ ಏನು ಇಲ್ಲಿ ಹರಿಹರದಾಗ ಒಂದು ಕೆಲಸನೂ ಇಲ್ಲಿವರೆಗೆ ಒಂದು ಕೆಲಸನೂ ಕೂಡ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಅದು ಬಿಟ್ಟರೆ ಬೇರೆ ಕೆಲಸ ಏನಿಲ್ಲ. ಈಗ ಒಂದು ಮಾಡ್ಬೇಕಂದ್ರೆ ಅಲ್ಲಿ ಹರಿಹರದಾಗ ಸುಮಾರು ಈಗ ಲೋಡ್ ಲೋಡ್ ಗಂಟೆ ರೂಟ್ ಹಿಡಿತಾರೆ. ಮತ್ತೆ ಮೇಲೆ ಇವ್ರು ಹಿಂಗ ಹೇಳ್ತಾ ಇದ್ದಾರೆ. ಈಗ ರೈತರಿಗೆ ಕುಡಿಯೋ ನೀರ್ ಬೇಕು, ದನ ಕರಿಗೆ ನೀರ್ ಬೇಕು ಅಂದ್ರೆ ಕೆರೆಗೆ ಹೂಳು ಎತ್ತಲೇಬೇಕು. ಈಗ ರೈತರು ಹೊಲಕ್ಕೆ ಹಾಕ್ಯಂತ ಇದ್ದಾರೆ. ಅದೇ ಒಂದು ದೊಡ್ಡ ರಾದಂತ ಮಾಡಿ ಇವ್ರು ಈ ತರ ಒಂದು ಕೆಟ್ಟ ಶಬ್ದದಿಂದ ಮಾತಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಏನು ಇವತ್ತಿನ ದಿವಸ ಹರಿಹರದಲ್ಲಿ ರಸ್ತೆಗೂ ಸರಿ ಇಲ್ಲ, ರೋಡ್ ಇಲ್ಲ, ಕೆರೆಗೂ ನೀರು ತುಂಬಿಸ್ಬೇಕಾದ್ರೆ ಅದ್ರ ಬಗ್ಗೆ ಒಂದು ಕೂಡ ಗಮನಕ್ಕಿಲ್ಲ. ಈಗ ಈ ತರ ಹಿಂಗ್ ಓಡಾಡ್ತಾ ಇದಾರೆ. ಅದಕ್ಕೆ ಏನು ಇವತ್ತಿನ ದಿವಸ ಹರೀಶ ಮಾತಾಡೋದು ಹರಿಹರದಲ್ಲಿ ಬೈರಿಪಾದ ಅಂತ ಐತಿ. ನಾವಿರೋ ಸಂದರ್ಭದಲ್ಲಿ ಐವತ್ತೆಂಟು ಕೋಟಿ ಸ್ಯಾಂಕ್ಷನ್ ಆಗಿತ್ತು. ನಮ್ಮ ಸಂಸ್ಥೆ ಸರ್ಕಾರ ಚೇಂಜ್ ಆದ ಮೇಲೆ ಅಲ್ಲಿಂದ ಇಲ್ಲಿ ಪೆಂಡಿಂಗ್ ಇತ್ತು. ಬಿಜೆಪಿ ಸರ್ಕಾರ ಬಂತು, ಇವರೇ ಕೂಡ ಅದನ್ನ ತಡೆಗಟ್ಟಿದ್ರು ಬೈರಿಪಾದ. ಅಂಥವು ಯೋಚನೆ ಮಾಡಂಗಿಲ್ಲ. ಬರೀ ಮಲ್ಲಣ್ಣರಿಗೆ ಬೈಯೋದು, ಎಂ ಪಿ ಅವ್ರಿಗೆ ಬೈಯೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು ಮಾಡ್ತಿದ್ದಾರೆ. ಹಂಗಾಗಿ ಇವತ್ತಿನ ದಿವಸ ಏನು ಹರಿಹರದ ಅಭಿವೃದ್ಧಿ ಅಂತೂ ಏನೇನಾಗಿಲ್ಲ. ಏನಾದ್ರು ಕೇಳಿದ್ರೆ ಸರ್ಕಾರ ಇಲ್ಲಪ್ಪ, ಸರ್ಕಾರ ಇಲ್ಲ ಅಂತ. ನಾನು ಕೂಡ ಬಿಜೆಪಿ ಸರ್ಕಾರದಾಗಿದ್ದೆ. ಇದ್ದಾಗ ಆರ್ನೂರ ಆರ್ನೂರ ಮೂವತ್ತು ಕೋಟಿ ನಾನು ದುಡ್ಡು ತಗೊಂಬಂದು ಕೆಲಸ ಮಾಡಿದ್ದೀನಿ. ಇವ್ರು ಹೋಗ್ಬೇಕು, ಬರೀ ಮಿನಿಸ್ಟ್ರಿಗೆ ಅವ್ರಿಗೆ ಇವ್ರಿಗೆ ಸಚಿವರಿಗೆ ಬೇಕಂತಂದ್ರೆ ಗ್ರ್ಯಾಂಟ್ ಕೊಡ್ತಾರೆ ಯಾರಾರ. ಹೋಗ್ಬೇಕು, ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು. ನಮ್ಮ ತಾಲೂಕಿನಿಂದ ಕಷ್ಟ ಐತಿ, ಇಷ್ಟ ತೊಂದರೆ ಐತಿ, ಗ್ರ್ಯಾಂಟ್ ಕೊಡ್ಲೇಬೇಕಂತ ಜೋರು ಮಾಡಿ ಕೇಳ್ಬೇಕು. ಅದ್ ಬಿಡ್ತಾರೆ ಬರೀ ಬೈದಾಡೋದು ಅಂದ್ಬಿಟ್ರೆ ಏನು ಮಾಡ್ತಾರಲ್ಲ, ಅವರಿಗೆ ತಲೆ ಸರಿ ಇರಂಗೆ ಕಾಣಲ್ಲ. ಮತ್ತೆ ಏನು ಇವತ್ತಿನ ದಿವಸ ನಮ್ಮ ಹರಿಹರದಲ್ಲಿ ಬೈರಿಪಾದದ್ದು ಭಾಳ ತೊಂದರೆ ಇರೋದ್ರಿಂದ ಅದು ಅದಕ್ಕೆ ಬೆನ್ನತ್ತಿ ಅವರು ಶಾಸಕರ ಹರಿಹರ ಜನ ಓಟ್ ಹಾಕಿದ್ದಾರೆ. ಹರಿಹರ ಜನಕ್ಕೆ ಓಟ್ ಹಾಕಿ ತಕ್ಕಾಗಿ ಅದಕ್ಕೆ ಕೆಲಸ ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ ಒಕ್ಕಾರ ಎಸ್ ಪಿಗೂ ಡಿ ಸಿಗೂ ಫೋನ್ ಮಾಡ್ತಾರೆ. ಈಗ ಅವ್ರು ಮೊನ್ನೆ ಹೇಳಿದ್ದಾರೆ, ಏನು ಕಲ್ಲೇಶ್ವರಿ ಮಲ್ಲಿ ಮನೆ ಮಿಲ್ ಮಗ್ಲಾಗ ಅವ್ರ ಅಪ್ಪ ತಂದೆ ಸಮಾಧಿ ಆದ ತಕ್ಕ ಮಠ ಮಾಡ್ಬೇಕಾಯ್ತು. ಬಿರ್ಲಾ ಕಂಪ್ನಿನೂ ಕೂಡ ಬಿರ್ಲಾ ಕಂಪ್ನಿಯವರು ಫ್ಯಾಕ್ಟ್ರಿ ಮಾಡಕ್ಕೆ ಆಳವಾಗಿ ತೆಗ್ ತೆಗಿತಾರೆ. ಅಲ್ಲಿಂದ ಕೂಡ ಮಣ್ಣು ಏರ್ಸಿದ್ರು, ಬೇರೆ ಕಡೆ ಏರ್ಸಿರ್ಬೋದು, ರಾಯಲ್ಟಿ ಕಟ್ಟಿದ್ದಾರೆ. ರಾಯಲ್ಟಿ ಕಟ್ಟಿನೂ ಕೂಡ ಇವ್ರು ಈ ಥರ ಮಾತಾಡ್ತಾರೆ ಅಂದ್ರೆ ಇವ್ರ ತಲೆ ಸರಿ ಇಲ್ಲ ಅಂತ ನಾನು ಹೇಳ್ತೇನೆ. ಏನು ಮುಂದೆ ಹಿಂಗೆ ಇನ್ನು ಮುಂದೆ ಏನಾರ ಅವರು ಮತ್ತೆ ಇದೇ ಥರ ಮಾತಾಡಿದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡಿ ಕಲ್ಲಿನ ಹೊಡೆತ ತಿಂತಾರೆ ಬಿ ಪಿ ಹರೀಶ್ ಅವರು. ಆ ಥರ ಒಂದು ಪರಿಸ್ಥಿತಿ ಮಾಡ್ಕೊಳ್ಳೋದು ಬೇಡ. ಮುಂದೆ ಸಮಾಧಾನ ಶಾಂತಿಯಿಂದ ಇದ್ದು ಮಿನಿಸ್ಟರ್ ಆಗಲಿ, ಈ ಮಿನಿಸ್ಟರ್ ಆಗಲಿ, ಇನ್ನೊಬ್ಬರು ಮಿನಿಸ್ಟರ್ ಆಗಲಿ ಹೋಗಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡಿ ಅಭಿವೃದ್ಧಿ ಮಾಡೋದು ಕಲಿಬೇಕು. ಅದ್ ಬಿಟ್ಟು ಅದು ಮಾತಾಡಿ ಇವ್ರು ಮಾತಾಡಿಬಿಟ್ರೆ ಒಂದ್ಸರಿನ ಮಾತಾಡ ಸುದ್ದಿ ತೆಗ್ದಲ್ಲ
ಅಲ್ಲ, ಓಪನ್ ಆಗಿ ಬಹಿರಂಗವಾಗಿ ಮೀಟಿಂಗ್ ಅಲ್ಲಿ ಮಾತಾಡಿದ ಅದು ಬಿಟ್ಟು
ಅಲ್ರಿ, ಹುಚ್ಚುನಾಯಿ ಅಂತೆಲ್ಲ ಮಾತಾಡ್ಯಾರ.
ಅಲ್ಲ, ಲೀಡರೇ ಪ್ರಚೋದನೆ ಮಾಡಿದ್ರೆ ಸರ್, ಇವರು leader is a representative for ಒಂದು ಕಾನ್ಸ್ಟಿಟ್ಯೂನ್ಸಿ.
ಬೇಕಾದ ಮಾಡಿದ್ದಾರೆ.
ಇವರೇ ಇವ್ರ ವರ್ತನೆಗಳನ್ನ ಹಿಂಗ್ ಮಾಡಿದ್ರೆ
ಬರೀ ಬಿಜೆಪಿ ಅವರಿಗೆ ಹೇಳ್ತಾರೆ, ಕಾಂಗ್ರೆಸ್ ಅವರಿಗೆ ಹೇಳ್ತಿದ್ರಿ ಇದನ್ನ.
ಅಲ್ಲ ಅಲ್ಲ, ಈಗ ನಾ ನಮ್ಮ ಟಾರ್ಗೆಟ್ ಹರೀಶ್. ಹರೀಶ್ ಹೆಂಗೆ ನಮ್ಮ ನಾಯಕರು ಬೈತಾರ, ನಾವು ಅವ್ರಿಗೆ ಹೇಳ್ತೀವಿ, ನೀನ್ ಹಿಂಗ್ ಮಾತಾಡ್ಬೇಡ, ಸರಿಯಾಗಿರು, ಸರಿಯಾಗಿ ಆಟಿಟ್ಯೂಡ್ ಮಾಡು ಅಂತ ಹೇಳ್ತೀವಿ.
ಅಲ್ಲ, ಅದನ್ನ ಹೇಳ್ರಿ, ಸರಿಯಾಗಿ ಕಲ್ಲಿಂದ ಹೊಡೆದ ತಿಂತಾರೆ, ಅವ್ರು ಹಂಗ್ ಹೊಡಿತೀವಿ ಹಿಂಗ್ ಹೊಡಿತೀವಿ ಅನ್ನೋದು ಗುಂಡ ವರ್ತನೆ ಆಗುತ್ತೆ.
ಕಲ್ ಕಲ್ ತಗೊಂಡ್ ಹೊಡಿಯೋದು ಯಾವ್ದು ಅಂತ.
ಈಗ ಏನ್ ಬಾಯಿಗೆ ನಿನ್ನೆ ಎಸ್ ಪಿ ಡಿ ಸಿಗೂ ಕಳ್ಳ ಅಂತಾರೆ, ಏನದು? ಏನು ಒಬ್ಬ ಅನಾಗರಿಕರ ವರ್ತನೆ ಅಲ್ವಾ ಸರ್? ಅನಾಗರಿಕ ವರ್ತನೆ ಅಲ್ವಾ?
ಕಾನೂನು ರೀತಿ ಹೋರಾಟ ಮಾಡಿ ಅದು ಕಾನೂನು ರೀತಿ ಹೋರಾಟ ಮಾಡಿ ನಿಮ್ದು ಅವ್ರಿಗೆ
ಆ? ಇಲ್ಲ, ಹೋರಾಟ ಮಾಡ್ತೀವಿ.
ಮಾತಾಡೋದು ಬೈದಾಡೋದು ಯಾಕಂಗೆ?
ಈಗ ಕಾನೂನು ರೀತಿನೂ ಹೋರಾಟ ಮಾಡ್ತೀವಿ.
ಬೈದ್ಯಾರ ಆಡಿ ಇಟ್ಕೊಳ್ರಿ, ಕಾನೂನು ರೀತಿ ಹೋರಾಟ ಮಾಡ್ರಿ.
ಈಗ ಪತ್ರಿಕೆಗಳ ಮೂಲಕ ಸಮಾಜಕ್ಕೂ ತಿಳಿಸ್ತೀವಿ ಸರ್, ಸಮಾಜಕ್ಕೂ ತಿಳಿಸ್ತೀವಿ
ಈಗ ಕಾನೂನು ರೀತಿ ಮಾಡೋದಂತ ಅವ್ನ ಹಂಗ ಬೈಕಂತ ಹೋಗ್ಬಿಡ ಎಲ್ಲರಿಗೂ.
ಕಾನೂನು ರೀತಿ ಕ್ರಮ ತಗೊಳ್ತಾರಲ್ಲ, ಅದಕ್ಕೆ ಹೋರಾಟ ಮಾಡ್ರಿ.
ಕಾನೂನು ರೀತಿ
ಅದಕ್ಕೆ ಕಲ್ ತಗೊಂಡ್
ಸರ್.
ಹೌದು
ಈಗ ಸತೀಶ್ ಜಾರಕಿಹೊಳಿ
ಹೊಡಿತೀವಿ, ಎಷ್ಟು ಮಟ್ಟಿಗೆ ನ್ಯಾಯ?
ತಾಲೂಕಿಗೆ
ತಾಲೂಕಿಗೆ ಕಾಗಿನೆಲೆ ಗುರುಗಳು, ವಾಲ್ಮೀಕಿ ಗುರುಗಳು ಹೇಳಿದ್ರು ಅಂತ ಐದೈದು ಕೋಟಿ ಕೊಟ್ಟರು. ಅದು ಬಂದು ದಿನ ಅವರು ಗುದ್ಲಿ ಪೂಜೆಗೆ ಬಂದಿದ್ದಾರೆ. ನೆಕ್ಸ್ಟ್ ಹೋಗಿ ಆ ಮಂತ್ರಿ ವಿರುದ್ಧನೇ ಅಕ್ಯುಚಿತಿ ಮಾಡ್ತೀನಿ ಅಂತಾರೆ. ಏನು ಯಾರು ಗ್ರಾಂಟ್ ಕೇಳಿದ್ರೆ ಕೊಟ್ಟಿರ್ತಾರೆ, ಮತ್ತೆ ಅವ್ರಿಗೆ ಉಲ್ಟಾ ಹೊಡಿಯೋದು
ಯಾರು ಯಾರ ಥ್ರೂ ಬಂತು ಗ್ರಾಂಟ್?
ಅಲ್ಲ, ಅವ್ರಿಗೆ ಸದನಕ್ಕೆ ತಪ್ಪು ಮಾಹಿತಿ
ಅದು
ಯಾಕೆ
ಕೊಟ್ಟಿದಾರಂತೆ.
ಯಾರು
ಕೊಟ್ಟಾರ?
ಅಲ್ಲ ಸರ್, ಗ್ರಾಂಟ್
ಗ್ರಾಂಟ್ ಯಾರ ಥ್ರೂ ಬಂದಿದೆ?
ಸರ್?
ಕೊಟ್ಟಿದ್ದಾರೆ, ಗ್ರಾಂಟ್ ಕೊಟ್ಟಿದ್ದಾರೆ, ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ.
ಗ್ರಾಂಟ್ ಕೊಟ್ಟಾರ.
ಏನಂದ್ರೆ ಅಲ್ಲಿ ಅವತ್ತು ಕಾರ್ಯಕ್ರಮ ಉದ್ಘಾಟನೆ ಇತ್ತು. ಕಾರ್ಯಕ್ರಮ ಉದ್ಘಾಟನೆ
ಅವರ ದಿನಚರಿಯಲ್ಲಿ ಕೂಡ ಅವ್ರು ಹಾಕೊಂಡಿದ್ದಾರೆ, ಕಾರ್ಯಕ್ರಮದಲ್ಲಿ ಇದ್ದಾರೆ. ಇದ್ದ ಮೇಲೆ ಮತ್ತೆ ಅದನ್ನ ಅಸೆಂಬ್ಲಿ ಕೇಳೋದೇನು? ಅವ್ರು ಇನ್ನೊಂದು ಇಪ್ಪತ್ತು ಮೂವತ್ತು ಕೋಟಿ ಕೇಳೋರು ನಮ್ಮ ರಾಮಪ್ಪನವರು, ಶ್ರೀನಿವಾಸು, ಮಲ್ ಮಲ್ಲಣ್ಣವ್ರು ಹೇಳಿದ್ರೆ.
ಕೊಡ್ತದ ಅವರು.
ಹಿಂಗ್ ಮಾಡಿದ್ರೆ ನಾ ಯಾರು ಗ್ರಾಂಟ್ ಕೊಡ್ತಾರೆ?
ಯಾರು ಗ್ರಾಂಟ್ ಕೊಡ್ತಾರೆ
ಮತ್ತೆ ಸಿಟ್ಟಿಂಗ್ ಎಮ್ ಎಲ್ ಎ ಎಲ್ಲಿ ಹೋಗ್ಬೇಕು? ಮತ್ತೆ ನೀವೇ ಕಾಂಗ್ರೆಸ್ ಮುಖಂಡರುಗಳೇ ಹೋಗಿ ನೀವು ಅಪ್ರೋಚ್ ಮಾಡೋದಾದ್ರೆ ಮತ್ತೆ ಸಿಟ್ಟಿಂಗ್ ಎಮ್ ಎಲ್ ಎ ಯಾಕೆ ಬೇಕು?
ಈ ಅವ್ರಿಗೆ ಕರೆದಲ್ಲ
ಅಪ್ರೋಚ್ ಅಲ್ಲ ಸರ್, ಅಪ್ರೋಚ್ ಎಲ್ಲರ ಪ್ರಯತ್ನ.
ಹಾ,
sir?
ಕ್ಷೇತ್ರ ಚೆನ್ನಾಗಿರ್ಬೇಕು, ಕ್ಷೇತ್ರ ಚೆನ್ನಾಗಿರ್ಬೇಕು.
Sitting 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 M L A ವಿನಯಪೂರ್ವಕವಾಗಿ ಯಾರು ಕೇಳ್ತಾರೆ?
ಈಗ ನೀವು ಹೇಳ್ತೀರಿ,
ಯಾರು ಕೇಳೋದೇ ಇಲ್ಲ.
ಅಲ್ಲ,
ನಂದಿಗಾವ್ ಶ್ರೀನಿವಾಸ್ ಹೇಳ್ತಾರೆ.
ಎಮ್ ಎಲ್ ಎ ಇಲ್ಲ ಹರಿಹರದೊಳಗೆ ಮೂರ್ನಾಲ್ಕು ಜನ ಎಮ್ ಎಲ್ ಎಗಳು ಆಗ್ಬಿಟ್ರೆ, ಅನಧಿಕೃತ ಎಮ್ ಎಲ್ ಎಗಳು ಅಂತ ಇಡೀ ಕ್ಷೇತ್ರದಾಗೂ ಮಾತಾಡ್ತಾರೆ ಜನಗಳು.
ಮಾತಾಡಿದಲ್ಲ ಈಗ ಅವ್ರಿಗೂ
ಅಲ್ಲ ಸರ್, ಅವರು ಮುಂದೆ ಯಾರನ್ನ ಅನುಸರಿಸೋರು ಇಲ್ಲ.
ಗುದ್ಲಿ ಪೂಜೆ ಬಾ ಅಂತಂದು ಹೇಳಿದ್ರು, ಅಧಿಕಾರಿಗಳು ಹೇಳಿದ್ರು. ಅಧಿಕಾರಿಗಳು ಹೇಳೇಬೇಕು, ನಾವ್ ಹೇಳಿದ್ರು. ಯಾಕಂದ್ರೆ ಪ್ರೋಟೋಕಾಲ್ ಪ್ರಕಾರ ಏನು ಕೂಡ ಅದು ಬಂದಿಲ್ಲ. ಬಂದಿಲ್ಲ ಅನ್ಕೊಳ್ಳಿ, ಅವ್ರು ಹತ್ತು ಕೋಟಿ ಕೊಟ್ಟರೆ ಸುದ್ದಿ ಮಾಡಿದ್ರೆ ಯಾವ ಮಿನಿಸ್ಟರ್ ದುಡ್ಡು ಹಾಕ್ತಾರ? ಯಾವ
ಇದು ಪ್ರೋಟೋಕಾಲ್ ಇರೋದು ಹೆಂಗೆ ಸರ್? ಮತ್ತೆ ಎಮ್ ಎಲ್ ಎ ಗಮನಕ್ಕೆ ಬರುತ್ತೆ, ಅದ್ರ ಜೊತೆನೇ ಅದು ಎಮ್
ಅಲ್ರಿ
ಅಲ್ಲ ಸರ್, ಅವ್ರ
ಎಲ್ ಎ ಕೊಡ್ಬೇಕು.
ಕರೆಕ್ಟ್ ಕರ್ದಿ ಕರ್ದಿ.
ದಾಖಲೆ ಅಲ್ಲ, ಅವ್ರ ದಾಖಲೆ ಕೊಟ್ಟಿದ್ದಾರೆ. ಜಿಲ್ಲಾಧಿಕಾರಿಗಳಿಗೂ ಮಾಹಿತಿ ಇರ್ಲಿಲ್ಲ
ಈಗ
ಅವ್ರದ್ದು ಅವ್ರದ್ದು ಹಕ್ಕು ರೀ ಅದು, ಅವ್ರ
ಅಂತ ಸತೀಶ್ ಜಾರಕಿಹೊಳಿ ಬರೋದು
ಅಧಿಕಾರಿ
ಹಕ್ಕದು.
ಸರ್. ಸತೀಶ್ ಜಾರಕಿಹೊಳಿ ಬರೋದು ಜಿಲ್ಲಾಧಿಕಾರಿಗೂ ಮಾಹಿತಿ ಇರ್ಲಿಲ್ಲ ಅಂತ ಜಿಲ್ಲಾಧಿಕಾರಿಗಳೇ ಮಾಹಿತಿ ದಾಖಲೆ ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿಗಳು ಸಂಬಂಧ ಇರಲ್ಲ, ಎಂ ಎಲ್ ಎ ಸಂಬಂಧಕ್ಕೆ ಎಂ ಎಲ್ ಎ ಹೇಳಿದಾರೆ, ಎಂ ಎಲ್ ಎ ಬಂದಿಲ್ಲ. ಜಿಲ್ಲಾಧಿಕಾರಿಗಳು ಬರ್ಲೇಬೇಕಂತ ಏನಿಲ್ಲ.
ಪ್ರೋಟೋಕಾಲ್ ಪ್ರಕಾರ ಜಿಲ್ಲಾಧಿಕಾರಿಗೂ ಮಾಹಿತಿ ಕೊಡಬೇಕು.
ಅಲ್ಲಲ್ಲ, ಅವ್ರಿಗೆ ಯಾಕೆ ಸಂಬಂಧ ಇಲ್ಲ ಸರ್?
ಜಿಲ್ಲೆಯಲ್ಲಿ
ಉದ್ದೇಶ ಸರಿ, ಹಂಗ ಅದೇ ಇರೋದು.
ಎಲ್ಲಿ ಎಲ್ಲಿ ನಿಲ್ಬೇಕಂತ ದಾವಣಗೆರೆಗೆ ಎಲ್ಲಿ ನಿಲ್ಬೇಕಂತ
ಇರ್ಲಿ, ನಿಂತ್ಕೊಳ್ಳಿ, ಜನದ ಕೆಲ್ಸ ಉತ್ತರ ನಿಲ್ಬೇಕಂತಂದ್ರೆ ಅಂತಂದ್ರ ಅಂತ ನಮಗ್ ಗೊತ್ತಿಲ್ಲ, ನಿಂತ್ಕೊಳ್ಳಿ. ಬಟ್ ಏನಂದ್ರೆ ಜನದ ಕೆಲಸ ಆಗ್ಲಿ, ಜನದ ಕೆಲಸ ಬಿಟ್ಟು ಬರೀ ದಾವಣಗೆರೆ ಆಗತ್ತೆ ಅಂದ್ರೆ ಐದು ವರ್ಷ ರಾಜಕೀಯ ಮಾಡಪ್ಪ, ಕೆಲಸ ಮಾಡೋದ್ ಜನ ಓಟ್ ಹಾಕಿ ಕಳ್ಸಿದಾನ. ಹಂಗ್ ಬಿಡ್ತಾರೆ, ಬರೀ ಜಗಳ, ಬರೀ ಇದನ್ನ ಮಾಡ್ತಾರೆ. ಮತ್ ಇದ್ ಮಾಡೋರಿಗೆ ನಾವ್ ಈಗ ಓಟ್ ಹಾಕಿ ನಮ್ ತಾಲೂಕಿನ ಓಟ್ ಹಾಕಿ ಸುಮ್ಮನೆ ಇರ್ಬೇಕಾ? ಅವ್ನ್ ಬೈದಂಗ ಬೈಸ್ಕೋಬೇಕಾ? ಮತ್ ಪುತ್ರ ನಾವ್ ಕೊಳ್ಳೇಬೇಕಾ?
ನೀವು ಕೇಳಿದ್ಕ ಹಾಕಿದ್ರಾ ಇಲ್ಲ ಶಾಸಕರು ಕೇಳಿದ್ಕ ಹಾಕಿದ್ರಾ ಅಂತ
ಶಾಸಕರು ಯಾರಿಗೂ ಒಂದ್ ಮಾತು ಕೇಳಿಲ್ಲ ಅವರು.
ಯಾಕೆ ಕೇಳಕ್ ಯಾಕೆ ಬಿಡ್ತೀರಿ ಹೇಳ್ರಿ ನೀವು?
ಅಲ್ಲಿ ಕೇಳಕಂದ್ರ ಅವ್ರಿಗೆ ಹೋಗ್ಬೇಕಲ್ಲ. ಈಗ ಬೈಕ್ ಅಂತಿದ್ರೆ ಮತ್ತೆ ಹೆಂಗ್ ಹಾಕ್ತಾರ ಅವ್ರು?
ಬೈಕ್ ಅಂತ ಇದ್ರಲ್ರಿ ನಂದಿಗಾವಿ ಶ್ರೀನಿವಾಸ್ ನಾನ್ ಗ್ರಾಂಟ್ ತಗೊಂದಿನಿ ಅಂತ ಅವ್ರು ಒಪ್ತಾರೆ.
ಅದನ್ನೇ ಹೇಳ್ತಾರೆ.
ನೀ ಅವ್ನ ಯಾವ ಗ್ರಾಂಟ್ ತರ್ತಂದ್ರೆ, ನಾನ್ ಯಾವ ಗ್ರಾಂಟ್ ತರ್ತಂದ್ರೆ, ಎಂ ಪಿ ತರ್ಬೇಕು ಇಲ್ಲ ಎಂ ಎಲ್ ಎ ತರ್ಬೇಕು.
ಏ ನಂದಿಗಾವ್ ಶ್ರೀನಿವಾಸ್ ಎಲ್ಲ ಅವರೇ ಗ್ರಾಂಟ್ ತಂದು ಅವರೇ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ತಿದಾರೆ ಅಲ್ಲಿ.
ಹಾ,
ಆ
ನಂದಿಗಾವ್ ಶ್ರೀನಿವಾಸ ಎಲ್ಲ ಗ್ರಾಂಟ್ ತಗೊಂಡ್ಬರೋದು, ಆಮೇಲೆ ಕೆಲಸಗಳು ಅಡ್ಡಿ
ಇಲ್ಲೇ ಹೇಳಿದಾರೆ ಓಪನ್ ಪ್ರೆಸ್ ಮೀಟ್ ಅಲ್ಲಿ.
ಏ
ಪಡಿಸ್ತಿದಾರೆ ಅವ್ರ, ಶಾಸಕರ ಕೆಲಸಗಳಿಗೆ ಅಡ್ಡಿ ಪಡಿಸ್ತಿರೋದು ಅವರೇ ಅಂತ ಹೇಳ್ತಿದಾರೆ.
ಅದೆಲ್ಲ ಸುಳ್ಳದು. ಎಂ ಪಿ ಅವರು ಗ್ರಾಂಟ್ ಹಾಕಿದ್ರಿಂದ ಆ ಮೇಲೆ ಮೇಲೆ ರೋಡೆಲ್ಲ ಫುಲ್ ಆಗ್ತದವು, ಬೇರೆ ಕಾಮಗಾರಿಗಳು ಆಗ್ತಾ ಇದಾವೆ. ಮತ್ತೆ ಇದ್ರದ್ದು ಬಳ್ಳೂರಿ ರಾಮತೀರ್ಥ ಬ್ರಿಡ್ಜ್ ದುಡ್ಡು ಹಾಕ್ಯಾರ, ನಾಲ್ಕು ಕೋಟಿ ಹಾಕ್ಯಾರ ಮೊನ್ನೆ. ಮತ್ತೆ ಯಾರೋ ಇವರು ಜಾರಕಿಹೊಳಿ ಅವರು, ಇವ್ರು ಹರೀಶನ್ ಒಂದು ಗ್ರಾಂಟ್ ಕೂಡ ಇಲ್ಲಿವರೆಗೂ ಬಂದಿಲ್ಲ, ಒಂದು ಉದ್ಘಾಟನೆ ಆಗಿಲ್ಲ, ಯಾವಾಗಿಲ್ಲ, ಕಣ್ಣಿಗೆ ಕಾಣ್ತದಲ್ಲ.
ಈ ಬೈರಂಪಾದ ಕಾಮಗಾರಿ ಯಾಕೆ ಸರ್ ನಿಂತಿದ್ದದು?
ಬೈರಿಂಗ್ಪಾದ ಕಾಮಗಾರಿ ಮುಖ್ಯಮಂತ್ರಿ ಇವರು ಶಿವಕುಮಾರ್, ಇವರು D K H D Kumaraswamy ಇದ್ರು.
ಹ್ಮ್
ಅವಾಗ ಐವತ್ತೆಂಟು ಕೋಟಿ ಸ್ಯಾಂಕ್ಷನ್ ಆಯ್ತು, ಅಲಿಗೇಷನ್ ಆಯ್ತು, ಎಸ್ಟಿಮೇಟ್ ಆಯ್ತು, ಎಲ್ಲ ಟೆಂಡರ್ ಕಾರ್ಯ ಅಂತ ಬಂದು ಅಲ್ಲಿಗೆ ಬಿಜೆಪಿ ಸರ್ಕಾರ ಬಂತ ಅಷ್ಟೊತ್ತಿಗೆ ಬಂದ ಟೆಂಡರ್ ಕಾರ್ಯಕ್ಕೋಸ್ಕರ ನಿಲ್ಸಿದ್ರು ಎಲ್ಲ ಸೇರಿ ಬಿಜೆಪಿ.
ಗರ್ಭಗುಡಿದು ಗರ್ಭಗುಡಿ ಬ್ಯಾರೇಜಿಂದ ಗರ್ಭಗುಡಿ ಗರ್ಭ
ಆ ಯಾರು
ಬಿಡ್ರಿ.
ಹದಿನೈದು ಇಪ್ಪತ್ತು ಇಸ್ಕೊಂಡು ಕೂಡ ಬಿ ಪಿ ಅನ್ನೋದು ಬಿ ಪಿ ಹರೀಶ್ ಅನ್ನೋದು ಬಿ ಪಿ ಬಹಳ ರೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಏನು ಇವತ್ತು ಮೊನ್ನೆ ಕೂಡ ತಾಲೂಕು ಹರಿಹರ ತಾಲೂಕು ಅಭಿವೃದ್ಧಿ ಬಿಟ್ಟು ಅದು ಬಿಟ್ಟು ಇಲ್ಲಿ ಕಾಲೇಜಿ ಕೆರೆಗೆ ಬಂದು ಸುಮ್ಮನೆ ದಾಳಿ ಮಾಡಿ ಮಿನಿಸ್ಟ್ರಿ ವಿರೋಧ ಮಾಡ್ಬೋದಾಗಿತ್ತು. ಹರೀಶ ಹರಿಹರದಿಂದ ಹರಿಹರ ಶಾಸಕರಾಗಿ ಇಲ್ಲಿ ಬಂದು ಮಣ್ಣು ತುಂಬ್ತೀರಿ, ಅಕ್ರಮ ಮಣ್ಣು ತುಂಬ್ತೀರಿ ಅಂತಂದೇಳಿ ಮಿನಿಸ್ಟ್ರಿಗೆ ಕಳ್ಳ ಕಳ್ಳತನ ಮಾಡ್ತಾರೆ ಅಂತಂದು ಅಂದ ಒಂದು ಏಕವಚನ ಶಬ್ದದಿಂದ ಮಾತಾಡಿದ್ದಾರೆ. ಅದು ಅವರೊಬ್ಬ ಶಾಸಕರಾಗಿ ಸೀನಿಯರ್ ಎರಡನೇ ಬಾರಿಗೆ ಗೆದ್ದು ಶಾಸಕರಾಗಿ ಹಿಂಗ ಒಬ್ಬ ಸಚಿವರು ಈ ತರ ಮಾತಾಡೋದು ಅದು ಶುದ್ಧ ತಪ್ಪು. ಅದಾಗೆ ರೈತರಿಗೆ ಅವ್ರು ಏನ್ ರೈತರು ಅಂತ ನಮಗೆ ಇಲ್ಲಿ ದನ ಕರಿಗೆ ಬೇಸಿಗೆ ನೀರು ಕುಡಿಯಕ್ ಬೇಕು. ಮುಖಂಡಾಗಿ ಈ ಬಿಜೆಪಿ ಧೋರಣಿನ ಆ ಥರನ ಬರೀ ಬೈಯೋದು, ಗುಂಡಾಗಿರಿ, ದಾದಾಗಿರಿ ಅವ್ರದ್ದು ಆ ಥರ ಒಂದು ಶಬ್ದದಿಂದ ಮಾತಾಡ್ತಾ ಇದ್ದಾರೆ. ಮತ್ತೆ ಏನು ಇಲ್ಲಿ ಹರಿಹರದಾಗ ಒಂದು ಕೆಲಸನೂ ಇಲ್ಲಿವರೆಗೆ ಒಂದು ಕೆಲಸನೂ ಕೂಡ ಮಾಡೋಕ್ಕಾಗಿಲ್ಲ ಅವ್ರ ಕೈಲಿ. ಅದು ಬಿಟ್ಟರೆ ಬೇರೆ ಕೆಲಸ ಏನಿಲ್ಲ. ಈಗ ಒಂದು ಮಾಡ್ಬೇಕಂದ್ರೆ ಅಲ್ಲಿ ಹರಿಹರದಾಗ ಸುಮಾರು ಈಗ ಲೋಡ್ ಲೋಡ್ ಗಂಟೆ ರೂಟ್ ಹೊಡಿತಾರೆ. ಮತ್ತೆ ಮೇಲೆ ಇವ್ರು ಹಿಂಗ ಹೇಳ್ತಾ ಇದ್ದಾರೆ. ಈಗ ರೈತರಿಗೆ ಕುಡಿಯೋ ನೀರ್ ಬೇಕು, ದನ ಕರಿಗೆ ನೀರ್ ಬೇಕು ಅಂದ್ರೆ ಕೆರೆಗೆ ಹೂಳು ಎತ್ತಲೇಬೇಕು. ಈಗ ರೈತರು ಹೊಲಕ್ಕೆ ಹಾಕ್ಯಂತ ಇದ್ದಾರೆ. ಅದೇ ಒಂದು ದೊಡ್ಡ ರಾದಂತ ಮಾಡಿ ಇವ್ರು ಈ ತರ ಒಂದು ಕೆಟ್ಟ ಶಬ್ದದಿಂದ ಮಾತಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ಏನು ಇವತ್ತಿನ ದಿವಸ ಹರಿಹರದಲ್ಲಿ ರಸ್ತೆಗೂ ಸರಿ ಇಲ್ಲ, ರೋಡ್ ಇಲ್ಲ, ಕೆರೆಗೂ ನೀರು ತುಂಬಿಸ್ಬೇಕಾದ್ರೆ ಅದ್ರ ಬಗ್ಗೆ ಒಂದು ಕೂಡ ಗಮನಕ್ಕಿಲ್ಲ. ಈಗ ಈ ತರ ಹಿಂಗ್ ಓಡಾಡ್ತಾ ಇದಾರೆ. ಅದಕ್ಕೆ ಏನು ಇವತ್ತಿನ ದಿವಸ ಹರೀಶ ಮಾತಾಡೋದು ಹರಿಹರದಲ್ಲಿ ಭೈರಪಾದ ಅಂತ ಐತಿ. ನಾವಿರೋ ಸಂದರ್ಭದಲ್ಲಿ ಐವತ್ತೆಂಟು ಕೋಟಿ ಸ್ಯಾಂಕ್ಷನ್ ಆಗಿತ್ತು. ನಮ್ಮ ಸಂಸ್ಥೆ ಸರ್ಕಾರ ಚೇಂಜ್ ಆದ ಮೇಲೆ ಅಲ್ಲಿಂದ ಇಲ್ಲಿ ಪೆಂಡಿಂಗ್ ಇತ್ತು. ಬಿಜೆಪಿ ಸರ್ಕಾರ ಬಂತು, ಇವರೇ ಕೂಡ ಅದನ್ನ ತಡೆಗಟ್ಟಿದ್ರು ಭೈರಪಾದ ಅಂಥವು ಯೋಚನೆ ಮಾಡಂಗಿಲ್ಲ. ಬರೀ ಮಲ್ಲಣ್ಣರಿಗೆ ಬೈಯೋದು, ಎಂ ಪಿ ಅವ್ರಿಗೆ ಬೈಯೋದು, ಅವ್ರಿಗೆ ಬೈಯೋದು, ಇವ್ರಿಗೆ ಬೈಯೋದು ಮಾಡ್ತಾ ಇದ್ದಾರೆ. ಹಂಗಾಗಿ ಇವತ್ತಿನ ದಿವಸ ಏನು ಹರಿಹರದ ಅಭಿವೃದ್ಧಿ ಅಂತೂ ಏನೇನಾಗಿಲ್ಲ. ಏನಾದ್ರು ಕೇಳಿದ್ರೆ ಸರ್ಕಾರ ಇಲ್ಲಪ್ಪ, ಸರ್ಕಾರ ಇಲ್ಲ ಅಂತ. ನಾನು ಕೂಡ ಬಿಜೆಪಿ ಸರ್ಕಾರದಾಗಿದ್ದೆ. ಇದ್ದಾಗ ಆರ್ನೂರ ಆರ್ನೂರ ಮೂವತ್ತು ಕೋಟಿ ನಾನು ದುಡ್ಡು ತಗೊಂಬಂದು ಕೆಲಸ ಮಾಡಿದ್ದೀನಿ. ಇವ್ರು ಹೋಗ್ಬೇಕು ಬರೀ ಮಿನಿಸ್ಟ್ರಿಗೆ, ಅವ್ರಿಗೆ ಇವ್ರಿಗೆ ಸಚಿವರಿಗೆ ಬೇಕಂತಂದ್ರೆ ಗ್ರ್ಯಾಂಟ್ ಕೊಡ್ತಾರೆ ಯಾರಾರ. ಹೋಗ್ಬೇಕು, ಅವ್ರ ಮನೆ ಬಾಗಿಲಿಗೆ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು. ನಮ್ಮ ತಾಲೂಕಿನಿಂದ ಕಷ್ಟ ಐತಿ, ಇಷ್ಟ ತೊಂದರೆ ಐತಿ, ಗ್ರ್ಯಾಂಟ್ ಕೊಡ್ಲೇಬೇಕಂತ ಜೋರ್ ಮಾಡಿ ಕೇಳ್ಬೇಕು. ಅದ್ ಬಿಡ್ತಾರೆ ಬರೀ ಬೈದಾಡೋದು ಅಂದ್ಬಿಟ್ರೆ ಏನು ಮಾಡ್ತಾರಲ್ಲ, ಅವರಿಗೆ ತಲೆ ಸರಿ ಇರಂಗ್ ಕಾಣಲ್ಲ. ಮತ್ತೆ ಏನು ಇವತ್ತಿನ ದಿವಸ ನಮ್ಮ ಹರಿಹರದಲ್ಲಿ ಬೈರಿಪಾದದ್ದು ಬಹಳ ತೊಂದರೆ ಇರೋದ್ರಿಂದ ಅದು ಅದಕ್ಕೆ ಬೆನ್ನತ್ತಿ ಅವರು ಶಾಸಕರ ಹರಿಹರ ಜನ ಓಟ್ ಹಾಕಿದ್ದಾರೆ. ಹರಿಹರ ಜನಕ್ಕೆ ಓಟ್ ಹಾಕಿ ತಕ್ಕಾಗಿ ಅದಕ್ಕೆ ಕೆಲಸ ಮಾಡಲಿ ಅಂತ ಈ ಸಂದರ್ಭ ಹೇಳ್ತಾ ಒಕ್ಕಾರ ಎಸ್ ಪಿಗೂ ಡಿ ಸಿಗೂ ಫೋನ್ ಮಾಡ್ತಾರೆ. ಈಗ ಅವ್ರು ಮಂಡ್ಯ ಹೇಳಿದ್ದಾರೆ, ಏನು ಕಲ್ಲೇಶ್ವರಿ ಮಲ್ಲಿ ಮನೆ ಮಿಲ್ ಮಗ್ಲಾಗ ಅವ್ರ ಅಪ್ಪ ತಂದೆ ಸಮಾಧಿ ಆದ ತಕ್ಕ ಮಠ ಮಾಡ್ಬೇಕಾಯ್ತು. ಬಿರ್ಲಾ ಕಂಪ್ನಿನೂ ಕೂಡ ಬಿರ್ಲಾ ಕಂಪ್ನಿಯವರು ಫ್ಯಾಕ್ಟ್ರಿ ಮಾಡಕ್ಕೆ ಆಳವಾಗಿ ತೆಗೆ ತೆಗಿತಾರೆ. ಅಲ್ಲಿಂದ ಕೂಡ ಮಣ್ಣು ಏರ್ಸಿದ್ರು, ಬೇರೆ ಕಡೆ ಏರ್ಸಿ ಬಂದು ರಾಯಲ್ಟಿ ಕಟ್ಟಿದ್ದಾರೆ. ರಾಯಲ್ಟಿ ಕಟ್ಟಿನೂ ಕೂಡ ಇವ್ರು ಈ ತರ ಮಾತಾಡ್ತಾರೆ ಅಂದ್ರೆ ಇವ್ರ ತಲೆ ಸರಿ ಇಲ್ಲ ಅಂತ ನಾನು ಹೇಳ್ತೇನೆ. ಏನು ಮುಂದೆ ಹಿಂಗೆ ಇನ್ನು ಮುಂದೆ ಏನಾರ ಅವರು ಮತ್ತೆ ಇದೇ ತರ ಮಾತಾಡಿದ್ರೆ ಮತ್ತೆ ನಾವು ಪ್ರತಿಭಟನೆ ಮಾಡಿ ಕಲ್ಲಿನ ಹೊಡೆತ ತಿಂತಾರೆ ಬಿ ಪಿ ಹರೀಶ್ ಅವರು. ಆ ತರ ಒಂದು ಪರಿಸ್ಥಿತಿ ಮಾಡ್ಕೊಳ್ಳೋದು ಬೇಡ. ಮುಂದೆ ಸಮಾಧಾನ ಶಾಂತಿಯಿಂದ ಇದ್ದು ಮಿನಿಸ್ಟರ್ ಆಗಲಿ, ಈ ಮಿನಿಸ್ಟರ್ ಆಗಲಿ, ಇನ್ನೊಬ್ಬರು ಮಿನಿಸ್ಟರ್ ಆಗಲಿ ಹೋಗಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡಿ ಅಭಿವೃದ್ಧಿ ಮಾಡೋದು ಕಲಿಬೇಕು. ಅದ್ ಬಿಟ್ಟು.